Karnataka TV ಆಯೋಜಿಸಿರುವಂತಹ ಈ karunada sudharakaru ಕಾರ್ಯಕ್ರಮಕ್ಕೆ ಬಂದು ನಿಮ್ಗೆ ಹೇಗೆ ಅನ್ನಿಸ್ತು?
ಮೇಡಮ್, ಇದು ತುಂಬ ಅದ್ಭುತವಾದ ಕಾರ್ಯಕ್ರಮ ಇದೆ. ಇವತ್ತು ಕರ್ನಾಟಕ kannada ಹೆಸರಲ್ಲಿ ಸ್ಟಾರ್ಟ್ ಆಗ್ತಾ ಇರೋದ್ರಿಂದ ನಮಗೆಲ್ಲ ಕನ್ನಡಿಗರಿಗಾಗಿ ಎಲ್ಲ ಹೆಮ್ಮೆಯ ವಿಚಾರ. ಮತ್ತು ಈ ಒಂದು ಈ ಕಾರ್ಯಕ್ರಮದಲ್ಲಿ ಹಲವಾರು ಜನ ಇವತ್ತು ಸಾಧಕರು ಬಂದಿದ್ದಾರೆ, ಮತ್ತು ನಮ್ಮ ಜನಪ್ರತಿನಿಧಿಗಳು ಬಂದಿದ್ದಾರೆ, ನಮ್ಮ ಸರ್ಕಾರದ ಎಲ್ಲ ಮಂತ್ರಿಗಳು ಬಂದಿದ್ದಾರೆ, ಮತ್ತು ಎಲ್ಲರೂ ಸಹ ಪ್ರಮುಖರೆಲ್ಲ ಬಂದಿದ್ದಾರೆ, ಮತ್ತು kannada ತಂಡದಿಂದ ಎಲ್ಲರೂ ಸಹ ನಮ್ಮ ಕನ್ನಡಿಗರು ಬಂದಿದ್ದಾರೆ ಇವತ್ತು. ಅದು ತಮ್ಮ ಹೆಮ್ಮೆ ಇದೆ. ಇದಕ್ಕೆ ನಮಗೆ ಭಾಳ ಹೆಮ್ಮೆ ಇದೆ. ಇನ್ನೂ ಒಂದು ಮುಂದಿನ ದಿನಗಳಲ್ಲಿ kannada ಅನ್ನುವಂಥದ್ದು ಈ ಒಂದು kannada ಚಾನಲ್ ಮುಖಾಂತರ ಹೆಚ್ಚಿನದಾಗಿ ಮನೆ ಮನೆ ಮಾತಾಗಿ ಕರ್ನಾಟಕ ಆದ್ಯಂತ ಎಲ್ಲ ಪಸರಿಸಲಿ ಅಂತೇಳಿ ನಾನು ಹೇಳಲಿಕ್ಕೆ ಬಯಸ್ತೀನಿ ಮೇಡಮ್.
ಸರ್, ಕರ್ನಾಟಕದಲ್ಲಿ ಕನ್ ಒಬ್ಬ ಕನ್ನಡಿಗನಾಗಿ ನಿಮ್ಗೆ ಎಷ್ಟು ಹೆಮ್ಮೆ ಇದೆ ಮತ್ತು ಇನ್ನು ಕರ್ನಾಟಕದಲ್ಲಿ ಏನೇನು ಸುಧಾರಣೆಗಳಾಗಬೇಕಿದೆ?
ಮೇಡಮ್, ಕರ್ನಾಟಕದಲ್ಲಿ ಇವತ್ತು ನಾವು ಕನ್ನಡಿಗನಾಗಿ ಪ್ರಮುಖವಾಗಿ ಏನಂದರೆ ಅನ್ಯ ಭಾಷಿಕರು ಬರ್ತಾರೆ, ಅನ್ಯ ರಾಜ್ಯದವರು ಬರ್ತಾರೆ. ಇಲ್ಲಿ ಅವರಿಗೆ ನಮ್ಮ ನಾಡಿನ ಸೊಗಡು, ಭಾಷೆ, ಸಂಸ್ಕೃತಿನ ನಾವು ಹೇಳ್ಕೊಡ್ಬೇಕಾಗ್ತದೆ. ಇವತ್ತು ನಾವೇನು ಮಾಡ್ತೀವಿ ಅಂದರೆ ಹೊರಗಡೆಯಿಂದ ಬಂದಂಥವ್ರಿಗೆ ನಾವು ಅವ್ರ ಭಾಷೆನೇ ನಾವು ಮಾತಾಡ್ಲಿಕ್ಕೆ ಹೋಗ್ತೀವಿ, ನಾವು ಅವ್ರ ಭಾಷೆ ಕಲಿತಾ ಇರ್ತೀವಿ. ಅದರಿಂದ ನಾವು ಹೆಚ್ಚಿನದಾಗಿ ನಮ್ಮ ಸ್ಥಳೀಯವಾದ ಭಾಷೆ, ನಮ್ಮ ಮಾತೃಭಾಷೆಗಳನ್ನು ಇಲ್ಲಿ ಕಲಿಸಿ ಅವರು ಸಹ ಕನ್ನಡಿಗರಾಗಿ ಮಾಡಬೇಕು ಅನ್ನುವಂಥದ್ದು ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಮೇಡಮ್.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ ಎರಡ್ ಸಾವಿರದ ಇಪ್ಪತ್ತೆಂಟು ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ ಕರ್ನಾಟಕದ ನಂಬರ್ ಒನ್ ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ Karnataka ಟಿವಿಯಲ್ಲಿ ಮಾತ್ರ.